ಮೇಲ್ದರ್ಜೆಗೆ ಪರಿವರ್ತನೆಗೊಂಡ ಗದಗ ರೇಲ್ವೆ ನಿಲ್ದಾಣವನ್ನು ಕೆಳದರ್ಜೆಗೆ ಕೊಂಡೊಯ್ಯಲು ಹುನ್ನಾರ. ಉತ್ತಮ ಮತ್ತು ಎಲ್ಲ ವ್ಯವಸ್ಥೆ ಹೊಂದಿ ಮೇಲ್ದರ್ಜೆಗೆ ಪರಿವರ್ತನೆಗೊಂಡ ಗದಗ ರೈಲ್ವೆ ನಿಲ್ದಾಣವನ್ನು ಕೆಳದರ್ಜೆಗೆ ಕೊಂಡೊಯ್ಯಲು ಹೊಂಬಳ ಗೇಟ್ ಹತ್ತಿರ ಕೋಟ್ಯಾಂತರ ರೂ.ಗಳಿಂದ ರೈಲು ನಿಲ್ದಾಣವನ್ನು ಸಾರ್ವಜನಿಕರ ಗಮನಕ್ಕೆ ತರದೇ ನಿರ್ಮಿಸಲಾದೆ. ಅಲ್ಲಿ ಹುಬ್ಬಳ್ಳಿ ಕಡೆಯಿಂದ ಸೊಲ್ಲಾಪುರ, ಸೊಲ್ಲಾಪುರ ಕಡೆಯಿಂದ ಹುಬ್ಬಳ್ಳಿ ಕಡೆಗೆ ಹೋಗುವ ರೈಲು ಗಾಡಿಗಳು ಸದ್ಯ ಇರುವ ಗದಗ ರೈಲು ನಿಲ್ದಾಣಕ್ಕೆ ಬರದೆ ಈಗ ಬೈಪಾಸ್ ರೈಲ್ವೆ ನಿಲ್ದಾಣದ ಮೂಲಕ ಚಲಿಸುವುದಾಗಿ ತಿಳಿದು ಬಂದಿದ್ದು, ಇದೊಂದು ಗದಗ ನಿಲ್ದಾಣ ಕೆಳದರ್ಜೆಗೆ ಇಳಿಸುವ ಹುನ್ನಾರವೆಂದು ಗಣೇಶಸಿಂಗ್ ಬ್ಯಾಳಿ ಗಂಭೀರವಾಗಿ ಆರೋಪಿಸಿದ್ದಾರೆ. ಅವರು ನಗರದ ಪತ್ರಿಕಾಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ರಾಜ್ಯದ ಸಚಿವರಾದ ಎಂಬಿ ಪಾಟೀಲರು ಹಾಗೂ ಸಂಸದರಾದ ರಮೇಶ ಜಿಗಜಿಣಗಿ ಅವರು ಈ ಕುರಿತು ಬಹಳಷ್ಟು ಪ್ರಯತ್ನ ನಡೆಸುತ್ತಿದ್ದಾರೆ. ಅವರು ಕೇವಲ ಬಿಜಾಪುರದಿಂದ ಬೆಂಗಳೂರಿಗೆ ತಮ್ಮ ಅನುಕೂಲದ ಬಗ್ಗೆ ವಿಚಾರ ಮಾಡುತ್ತಿದ್ದು, ಆ ಭಾಗದ ಸಾಮಾನ್ಯ ಪ್ರಯಾಣಿಕರ ಬಗ್ಗೆ ವಿಚಾರ ಮಾಡುತ್ತಿಲ್ಲ. ಇದು ಅವೈಜ್ಞಾನಿಕ ನಿರ್ಣಯವಾಗಿದೆ. ಇವರು ಈ ನಿರ್ಣಯ ಬದಲಾಗಿ ಎರಡು ಕಡೆ ಇಂಜಿನ್ಗಳು ಹೊಂದಿರುವ ರೈಲುಗಳು ಈ ಭಾಗದಲ್ಲಿ ಸಂಚರಿಸುವುದಾದರೆ ಎಲ್ಲ ಪ್ರಯಾಣಿಕರಿಗೆ ಅನುಕೂಲವಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಎಸ್.ವಿ. ಸುಲಾಖೆ, ಶ್ರೀಮತಿ ಸಂಧ್ಯಾ ಗುಂಡಿ, ಬೋಜಪ್ಪ ಹೆಗ್ಗಡಿ, ಕೆ.ಆರ್. ಮೇರವಾಡೆ, ಆಂಜನೇಯ ಗುಂತಕಲ್ಲ, ಅರ್ಜುನಸ ಮೇರವಾಡೆ ಇತರರು ಉಪಸ್ಥಿತರಿದ್ದರು.
ಬಂದಿರುವ ತಮ್ಮೆಲ್ಲರಿಗೂ ನಾನು ನಮ್ಮ ಸಮಿತಿ ಪರವಾಗಿ ತುಂಬ ಮನದ ಸ್ವಾಗತವನ್ನು ಕೋರ್ತೇನೆ. ಜೊತೆಗೆ ನಾಳೆಯಿಂದ 2026ನೇ ಹೊಸ ವರ್ಷ ಪ್ರಾರಂಭ ಆಗ್ತಾ ಇರೋದ್ರಿಂದ ಹೊಸ ವರ್ಷದ ಶುಭಾಶಯಗಳನ್ನು ಕೂಡ ತಮಗೆ ನಾನು ಸಲ್ಲಿಸ್ತಾ ಇದ್ದೇನೆ. ಈಗ ನಾವು ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ, ಸನ್ಮಾನ್ಯ ಸಂಸದರಾದ ಜಗದೀಶ್ ಜಿಗಜಿಣಗಿ, ರಮೇಶ್ ಜಿಗಜಿಣಗಿ ಹಾಗೂ ನಮ್ಮ ರಾಜ್ಯದ ಸಚಿವರಾದ ಸನ್ಮಾನ್ಯ MB ಪಾಟೀಲ್ರು ನಮ್ಮ ಗದಗ ಪೂರ್ತಿ ರೈಲ್ವೆ ನಿಲ್ದಾಣ ಬಿಕು ಅಂತಕ್ಕಂಥ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಮೊನ್ನೆ ದಿವಸ ಜಿಗಜಿಣಗಿ ಅವರು ರೈಲ್ವೆ ಮಿನಿಸ್ಟರ್ಗೆ ಮನವಿ ಕೊಟ್ಟು ನಮ್ಮ ಬಿಜಾಪುರ ಕಡೆಯಿಂದ ಬರುವ ಮತ್ತು ಹೋಗುವ ರೈಲುಗಳು ಗದಗ ಬೈಪಾಸ್ ಮೂಲಕ ಮತ್ತು ಹುಬ್ಬಳ್ಳಿ ಬೈಪಾಸ್ ಮೂಲಕ, ಅಂದರೆ ಹುಬ್ಬಳ್ಳಿಗೂ ಹೋಗಂಗಿಲ್ಲ, ಎರಡು ಬೈಪಾಸ್ ಮೂಲಕ ಓಡಿಸ್ಬೇಕು ಅಂತ ಅವರು ಮನವಿ ಕೊಟ್ಟಿದ್ದಾರೆ. ಆದರೆ ಆ ಭಾಗದ, ನಮ್ಮ ಭಾಗದ ಸಾಮಾನ್ಯ ಪ್ರಯಾಣಿಕರ ಪರಿಸ್ಥಿತಿ ಏನು ಅಂತಕ್ಕಂಥ ಅವರಿಗೆ ಬಹುತೇಕವಾಗಿ ಅರಿವು ಇದ್ದಂಗಿಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು.
ಯಾಕಂದರೆ ಬೈಪಾಸ್ಲಿಂದ ಊರಾಗ ಬರ್ಬೇಕಾದ್ರೆ 200-300 ರೂಪಾಯಿ ಕೊಟ್ಟು ನಾವು ರಿಕ್ಷಾಕ್ಕೆ ಬರ್ಬೇಕು, ಅದು ಆಗದೆ ಇರ್ತಕ್ಕಂಥ ಕೆಲಸ. ಇನ್ನು ಹುಬ್ಳಿಗೆ ಹೋಗ್ಬೇಕಾದ್ರೆ ಹುಬ್ಳಿ ಬೈಪಾಸ್ಗೆ ಹೋಗ್ಬಿಟ್ರೆ ಅಲ್ಲಿಂದ ಮತ್ತೆ ನಾವು 200-300 ರೂಪಾಯಿ ಕೊಟ್ಟು ಒಳಗೆ ಸ್ಟೇಷನ್ ಕಡೆ ಹೋಗ್ಬೇಕು. ಅದರಿಂದ ಅವೈಜ್ಞಾನಿಕವಾಗಿರ್ತಕ್ಕಂಥ ಈ ನಿರ್ಣಯವನ್ನು ಬಿಡಬೇಕು. ನಾವು ಕಳೆದ 3-4 ವರ್ಷದಿಂದ ರೈಲ್ವೆ ಜನರಲ್ ಮ್ಯಾನೇಜರ್ ಹಾಗೂ DRM ಭೇಟಿಯಾಗಿ ಈ ವಾಸ್ತವಿಕ ಪರಿಸ್ಥಿತಿಯನ್ನು ತಿಳಿಸಿದಾಗ ಅವರು ಅಂದರೆ ಮೊದಲಕ್ಕೆ ಅವ್ರ ಪ್ಲ್ಯಾನ್ ಏನಿತ್ತು, ಎಲ್ಲ ಹುಬ್ಬಳ್ಳಿಯಿಂದ ಹೊಸಪೇಟೆ ಅದು ಬಿಜಾಪುರಕ್ಕೆ ಹೋಗ್ತಕ್ಕಂಥ ಎಲ್ಲ ರೈಲುಗಳು ಬೈಪಾಸ್ ಮೂಲಕ ಹೋಗ್ಬೇಕು, ಮುಖ್ಯ ರೈಲ್ವೆ ನಿಲ್ದಾಣಕ್ಕೆ ಬರಬಾರ್ದು ಅಂತಕ್ಕಂಥ ಒಂದು ಪ್ಲ್ಯಾನ್ ಹಾಕ್ಕೊಂಡು ಅದಕ್ಕೆ ಒಪ್ಸಿದ್ರು ಅವರು. ನಾವು ಅಧಿಕಾರಿಗಳ ಭೇಟಿಯಾಗಿ ವಾಸ್ತವ ಸ್ಥಿತಿಯನ್ನು ವಿವರಿಸಿದಾಗ ಆಯಿತು, ನಾವು ಇಲ್ಲೇ ತೊಗೊಂಬರ್ತೀವಿ ಗಾಡಿನ, ಅಲ್ಲಿಂದ ಓಡಿಸಂಗಿಲ್ಲ ಅಂತ ಒಪ್ಕೊಂಡು ಅದ್ರ ಪ್ರಕಾರ ಅವರು ಮಾಡಿದ್ದಾರೆ. ಈ ಸದ್ಯ ಕಂಡೀಷನ್ ಅದನ್ನೇ ಇತ್ತು. ಆದರೆ ಈಗ ಇತ್ತೀಚೆಗೆ ನಡೆದಿರ್ತಕ್ಕಂಥ ಈ ಬೆಳವಣಿಗೆ ನಮ್ಮ ಭಾಗದ ಪ್ರಯಾಣಿಕರಿಗೆ ಈಗ ಸುಮಾರು 24 ಕೋಟಿ ರೂಪಾಯಿ ಖರ್ಚು ಮಾಡಿ ನಮ್ಮ ಗದಗ ರೈಲ್ವೆ ನಿಲ್ದಾಣವನ್ನು ಉನ್ನತೀಕರಣ ಮಾಡಿದ್ದಾರೆ. ಈಗ ಇದು ಹುಬ್ಬಳ್ಳಿಯಿಂದ ಬಿಜಾಪುರ ಕಡೆ ಹೋಗ್ತಕ್ಕಂಥ ಗಾಡಿಗಳು ಬರದೇ ಇದ್ದರೆ ನಮ್ಮಲ್ಲೇ ಸ್ಟೇಷನ್ ಅಷ್ಟು ದೊಡ್ಡದಿದ್ದು ಏನು ಉಪಯೋಗ ಬರೋದಿಲ್ಲ. ಯಾಕಂದರೆ ಮೇಜರ್ ಗಾಡಿ ಸುಮಾರು 30 ಗಾಡಿಗಳು ಹೋಗ್ತವೆ. ಬಿಜಾಪುರ ಕಡೆಯಿಂದ ಹೋಗು ಬರು ಒಟ್ಟು 30 ರೈಲುಗಳು ನಮ್ಮ ಗದಗ ಸ್ಟೇಷನ್ ಮೂಲಕ ಸಂಚರಿಸ್ತವೆ. ಮತ್ತು 30 ರೈಲುಗಳು ಹೋಗ್ಬಿಟ್ರೆ ಗದಗ ಸ್ಟೇಷನ್ಗೆ ಬರಬೇಕೆ ಅವು. ಮತ್ತು ವಿಶೇಷವಾಗಿ ಕೊಪ್ಪಳದವ್ರಿಗೂ ತೊಂದರೆ ಆಗ್ತದೆ. ಬಾಗಲಕೋಟೆ, ಗದಗ, ಕೊಪ್ಪಳ, ಈಗ ಹೊಸಪೇಟೆಯವ್ರು ಸ್ವಲ್ಪ ಆರಾಮದ್ರ, ಯಾಕಂದ್ರೆ ಅಲ್ಲಿಂದ ಭಾಳಷ್ಟು ಗಾಡಿಗಳು ಬೆಂಗಳೂರಿಂದ ಬರ್ತಾ ಇರೋದನ್ನ ಅವ್ರಿಗೇನು ತೊಂದರೆ ಇಲ್ಲ. ಆದ್ರೆ ಹೊಸಪೇಟೆಯವ್ರು ಹುಬ್ಳಿಗೆ ಹೋಗ್ಬೇಕಾದ್ರೆ ತೊಂದರೆ ಆಗ್ತದೆ. ಅದಕ್ಕೆ ನಾನೊಂದು ತಮ್ಮ ಮೂಲಕ ಸಲಹೆಯನ್ನು ಏನು ಕೊಡ್ತೀನಿ ಅಂದ್ರೆ, ಅವರು ಇಚ್ಛಾನೂ ಈಡೇರ್ಬೇಕು, ನಮ್ಮ ಇಚ್ಛಾನೂ ಈಡೇರ್ಬೇಕು. ಅದಕ್ಕೆ ವಿಜಾಪುರ ಕಡೆಯಿಂದ ಹುಬ್ಳಿಗೆ ಹೋಗ್ತಕ್ಕಂಥ ಏನು ಗಾಡಿಗಳದಾವು, ಆ ಗಾಡಿಗಳಿಗೆ ಲೋಕೋಮೋಟಿವ್ ಟ್ರೈನ್ಸನ್ನು ಓಡಿಸ್ರಿ ಅಂತ. ಲೋಕೋಮೋಟಿವ್ ಟ್ರೈನ್ಸ್ ಅಂದ್ರೆ ಹಿಂದೆ ಮುಂದೆ 2 ಇಂಜಿನ್ ಇರ್ತಾವೆ ಅದಕ್ಕೆ. ನೀವು ಇಲ್ಲಿ ಬಂದು ಗದಗದಾಗ ಇಂಜಿನ್ ಓಡಿಸುವಂಥ ಪ್ರಶ್ನೆನೇ ಬರೋದಿಲ್ಲ.
ವಿದಿನ್ 2-3 ಮಿನಿಟ್ಸ್ ಮತ್ತೆ ಹೋಗ್ಬಿಡ್ಬೋದು. Push pull type, S. ಅಷ್ಟು ಗಾಡಿ ಓಡಿಸ್ಬಿಟ್ರೆ ನಮ್ಗೆ ಅನುಕೂಲ ಆಗ್ತೈತೆ, ಪ್ಯಾಸೆಂಜರ್ಗೆ ಅನುಕೂಲ, ಎಲ್ಲರಿಗೂ ಅನುಕೂಲ. ಆದರೆ ರಾಜಕಾರಣಿಗಳು ತಾವು ಬೆಂಗಳೂರಿಗೆ ಹೋಗುವಂಥ ಒಂದು ಹವ್ಯಾಸ ಇಟ್ಕೊಂಡು ನೇರವಾಗಿ ನಮಗೆ 2 ತಾಸು ಉಳಿತೈತೆ, 3 ತಾಸು ಉಳಿತೈತೆ ಅಂದ್ರೆ ರೈಲ್ವೆ ಇರೋದು ಪ್ಯಾಸೆಂಜರ್ಸ ಅನುಕೂಲಕ್ಕಾಗಿ, ರೈಲ್ವೆ ಇರೋದು ಎಲ್ಲರಿಗೂ ಯಾವುದೇ ರೀತಿ ತೊಂದರೆ ಆಗದಂಗೆ ಬಡಬಗ್ಗರಿಗೆ ವಿಶೇಷವಾಗಿ ಅನುಕೂಲ. ಇವತ್ತು ನಾವು ಬಸ್ಸಿಗೆ ಹೋದರೆ 75-80 ರೂಪಾಯಿ ಕೊಟ್ಟು ಹುಬ್ಳಿಗೆ ಹೋಗ್ತೀವಿ. ಅದರ ರೈಲ್ವೆಗೆ ಹೋದರೆ 20-25 ರೂಪಾಯಿದಾಗ ನಾವು ಹುಬ್ಳಿಗೆ ಹೋಗ್ತೀವಿ. ಹೀಗಾಗಿ ಭಾಳಷ್ಟು ಜನ ರೈಲ್ವೆಗೆ ಪ್ರಿಫರೆನ್ಸ್ ಕೊಡ್ತಾರೆ. ಆದ್ದರಿಂದ ನಾವು ಮೊದಲಿಗೆ ನಾಳೆ 5ನೇ ತಾರೀಕು ಸನ್ಮಾನ್ಯ ರಾಜ್ಯ ರೈಲ್ವೆ ಸಚಿವರಾದ ಸೋಮಣ್ಣವರು ಕೊಪ್ಪಳಕ್ಕೆ ಬರ್ತಾ ಇರೋದ್ರಿಂದ 5ನೇ ತಾರೀಕು ನಾವು ನಮ್ಮ ಬೆಟಗೇರಿ ರೈಲ್ವೆ ಹೋರಾಟ ಸಮಿತಿಯಿಂದ ಹೋಗಿ ಅವ್ರ ಮನವಿ ಸಲ್ಲಿಸಿ ಅವ್ರಿಗೆ ವಾತಾವರಣ ವಾಸ್ತವ ಸ್ಥಿತಿಯನ್ನು ಮನವರಿಕೆ ಮಾಡಿ ಕೊಡಲಿಕ್ಕೆ ನಾವು ನಿರ್ಣಯ ಮಾಡೀವಿ. ಅವರು ಅದಕ್ಕೆ ಸ್ಪಂದಿಸದೆ ಹೋದರೆ ಅನಿವಾರ್ಯವಾಗಿ ನಾವು ಹೋರಾಟ ಮಾಡುವುದು ಅನಿವಾರ್ಯ. ಜೊತೆಗೆ ಈ ಮೂಲಕ ಮತ್ತು ತಮ್ಮ ಮೂಲಕ ವಿನಂತಿ ಮಾಡೋದಂದರೆ, ನಮ್ಮ ಸ್ಥಳೀಯ ಸಂಸ್ಥೆಗಳು, ನಮ್ಮ ಏನು ಸಂಘ ಸಂಸ್ಥೆಗಳದಾವ ಗದಗ ಜಿಲ್ಲೆ ಎಲ್ಲ ಸಂಘ ಸಂಸ್ಥೆಗಳು ರೈಲ್ವೆ ಮಿನಿಸ್ಟ್ರಿಗೆ, ಜನರಲ್ ಮ್ಯಾನೇಜರ್ಗೆ, DRM ಅವ್ರಿಗೆ ಪತ್ರ ಬರೆದು ಇಲ್ಲಿ ಗಾಡಿಗಳನ್ನು ಹಿಂದೆ ತೆಗೆದುಕೊಳ್ಬೇಡ್ರಿ ಅಂತ ತಿಳ್ಕೊಂಡು ಅವರು ಒತ್ತಾಯ ಮಾಡಿದರೆ ಇನ್ನಷ್ಟು ನಮ್ಗೆ ಹೆಚ್ಚಿನ ಮೆರುಗು ಬರ್ತೈತೆ ಅಂತ ನನ್ನ ಭಾವನೆ. ಅದಕ್ಕೆ ನಾನು ಈ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಕಾರ್ಯದರ್ಶಿಗಳು ಎಲ್ಲರಿಗೂ ನಾನು ವಿನಂತಿ ಮಾಡಿಕೊಳ್ಳೋದು, ನೀವು ದಯಮಾಡಿ ನಿಮ್ಮ ಸಂಘ ಸಂಸ್ಥೆಯಿಂದ ಕೂಡ ನಮ್ಮ ಹುಬ್ಬಳ್ಳಿ, ಬಿಜಾಪುರ ಬರ್ತಕ್ಕಂಥ ಎಲ್ಲ ರೈಲು ಗಾಡಿಗಳು ಮೊದಲಿನಂತೆ ಗದಗಿಗೆ ಬರುವಂಥ ವ್ಯವಸ್ಥೆ, ಗದಗಿನಿಂದ ಬರತಕ್ಕಂಥ ಯಾವುದೇ ಗಾಡಿಗಳನ್ನು ಹಿಂದೆ ತೆಗೆದುಕೊಳ್ಬಾರ್ದು ಅಂತ ತಿಳ್ಕೊಂಡು ಮನವಿ ಮಾಡಿರಿ ಅಂತ ತಿಳ್ಕೊಂಡು ನಾನು ಈ ಮೂಲಕ ಮನವಿಯನ್ನು ಮಾಡ್ತಾಯಿದ್ದೇನೆ. ಈ ಕಡೆ ಶಿಫ್ಟ್ ಮಾಡೋದ್ರೆ ಸ್ಟೇಷನ್ ಯಾಕೆ ಕಟ್ಟಿದ್ರಿ? 24 ಕೋಟಿ ರೂಪಾಯಿ ಕೊಟ್ಟು ಸ್ಟೇಷನ್ ಕಟ್ಟಿ ಇರ್ತಕ್ಕಂಥ ಗಾಡಿಗಳನ್ನು ಕಿತ್ಕೊಂಡ್ಬಿಟ್ರೆ ಮುಂದಲ್ಲಿ ಏನೇನೋ ಸೌಕರ್ಯ ನಮಗೆ ಸಿಗುವುದಿಲ್ಲ. ಹಂತ ಹಂತವಾಗಿ ಒಂದೊಂದು ಕಿತ್ಕೊಂಡು ಹೋಗ್ಬಿಡ್ತಾರೆ ಅವರು. ಆದರೆ ಇದ್ರೊಳಗೆ ಸನ್ಮಾನ್ಯ ಹಿಂದಿನ ಸಂಸದರಾದ ಉದಾಸಿ ಸರ್ಗೂ ನಾವು ಹೇಳಿದ್ವಿ, ಅವರು ಕನ್ವಿನ್ಸ್ ಮಾಡೋಕ್ಕೆ ಅವ್ರು ಯಾಕೋ ಮನಸ್ಸು ಮಾಡಲಿಲ್ಲ. ಇದಕ್ಕೆ ನಾನು ಈ ಮೂಲಕ ನಮ್ಮ ಭಾಗದ ಸಂಸದರಾದ ಬಸವರಾಜ ಬೊಮ್ಮಾಯಿ ಅವರಿಗೆ ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಎಚ್ ಕೆ ಪಾಟೀಲ್ರಿಗೆ ಮನವಿ ಮಾಡ್ತೀನಿ. ಅವರು ಕೈ ಹಾಕಿ ಇದನ್ನು ಯಾವುದೇ ಕಾರಣಕ್ಕೂ ನಮ್ಮ ಗಾಡಿಗಳನ್ನು ಕಿತ್ಕೊಂಡು ಹೋಗದಂಗೆ ವ್ಯವಸ್ಥೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಆಗ್ರಹಪಡಿಸ್ತೇನೆ. ನಂತರ ಇವರು ಒಂದು ವೇಳೆ ಬೈಪಾಸ್ನಿಂದ ಓಡಿಸಿದ್ರೆ ನಮ್ಮದು ರೆವೆನ್ಯೂ ಕಡಿಮೆ ಆಗ್ತೈತೆ, ಮೇನ್ ರೈಲ್ವೆ ಸ್ಟೇಷನ್ ಅದು. ಯಾಕಂದ್ರೆ 16 ಗಾಡಿಗಳು ಹೋಗೋದು ಬರೋದು ಒಟ್ಟು 20-30 ಗಾಡಿ. ಈ ರೆವೆನ್ಯೂ ಬೈಪಾಸ್ಗೆ ಹೋಗ್ಬಿಟ್ರೆ ಇದು ರೆವೆನ್ಯೂ ಕಡಿಮೆ ಐತೆ ಅಂತೇಳಿ ಇದ್ದ ಸ್ಟೇಷನ್ನ ಕೆಡತಕ್ಕಂಥ ಒಂದು ಪರಿಸ್ಥಿತಿಯನ್ನು ತಂದು ಒಡ್ಡಿದ್ರೆ ತಪ್ಪೇನ ನಾ ಆಗೋದಿಲ್ಲ. ಅವರು ಮಾಡ್ತಕ್ಕಂಥ ಉದ್ದೇಶನ ಅದು. ಒಟ್ಟು ಗದಗ ಬೆಳಿಬಾರ್ದು. ಮತ್ತು ಗದಗ ಇದು ಒಂದು ಪ್ರವಾಸಿ ಕೇಂದ್ರ, ಜೊತೆಗೆ ಜಿಲ್ಲಾ ಕೇಂದ್ರ. ಈ ಕಡೆ ಬಾಗಲಕೋಟ್, ಈ ಕಡೆ ಮುಂಡ್ರಿಗಿ, ಈ ಕಡೆ ಕೊಪ್ಪಳ, ಎಲ್ಲ ಜಿಲ್ಲೆಗಳಿಗೂ ನಮ್ಗೆ ಸೆಂಟ್ರಲ್ ಪ್ಲೇಸ್ ಇರೋದ್ರಿಂದ ನಮ್ಮ ಭಾಗದ ಪ್ರಯಾಣಿಕರಿಗೆ ಅನುಕೂಲತೆಯನ್ನು ಒದಗಿಸ್ಕೊಡ್ಬೇಕು. ಲೋಕೋಮೋಟಿವ್ ಟ್ರೈನ್ಸನ್ನು ಓಡಿಸ್ಬಿಟ್ರೆ ಸಮಸ್ಯೆ ತಾನ ನಮ್ಮದು ಸಮಸ್ಯೆ ಬಗೆಹರ್ತೈತಿ, ಸನ್ಮಾನ್ಯ ಜಿಗಜಿಣಗಿ ಹಾಗೂ ಸನ್ಮಾನ್ಯ MB ಪಾಟೀಲ್ರ ಸಮಸ್ಯೆನೂ ಬಗೆಹರ್ತೈತಿ. ಈ ನಿಟ್ಟಿನೊಳಗೆ ನಾವು ಹೋರಾಟಕ್ಕೆ ನಾವು ಹಂತ ಹಂತವಾಗಿ ಮಾಡ್ತೀವಿ. ಬುಧವಾರ ದಿವಸ ಅಂದ್ರೆ 5ನೇ ತಾರೀಕು ರೈಲ್ವೆ ಮಿನಿಸ್ಟರ್ ಅಪಾಯಿಂಟ್ಮೆಂಟ್ ತೊಗೊಂಡ್ವಿ. ಅಲ್ಲಿ ಹೋಗಿ ಅವ್ರನ್ನ ಕನ್ವಿನ್ಸ್ ಮಾಡಿ ಮುಂದೆ ಏನಾಗ್ತೈತೆ ಅನ್ನೋ ನೋಡಿ ಮತ್ತೊಮ್ಮೆ ನಾವು ಕೊಡಕ್ಕೆ ಬರ್ತೈತಿ. ಗೋಲ್ಗುಂಬಜ್ ಎಕ್ಸ್ಪ್ರೆಸ್ ಅಲ್ಲ ಸರ, ಗೋಲ್ಗುಂಬಜ್ ಎಕ್ಸ್ಪ್ರೆಸ್ ಎಷ್ಟು ತೊಂದರೆ ಆಗ್ತೈತೆ ಅಂದ್ರೆ ಪಂಡ್ರಪುರ್ಲಿಂದ ಬರ್ತೈತೆ ಅದು, ಇಲ್ಲಿಂದ ಪಂಢರಪುರಕ್ಕೆ ಹೋಗ್ತೈತೆ ಅದು, ಪಂಢರಪುರ ಟು ಮೈಸೂರು ಅದು. ನಾವೇನಂತೀವಿ ಅದ್ರ ಬದಲಿ ಲೋಕೋಮೋಟಿವ್ ಟ್ರೈನ್ಸ್ ಓಡಿಸ್ಬಿಟ್ರಲ್ಲ ಆ ಭಾಗಕ್ಕೆ, ಅಂದ್ರೆ ನೀವು ಇಂಜಿನ್ ಹೌಸ್ ಪ್ರಶ್ನೆನ ಬರೋಂಗಿಲ್ಲ. ಅದೇ ಮೊದ್ಲಾಗ ನಾವು ಪುಷ್ಪಲ್ಗಿದ್ವಲ್ಲ ಎರಡೂ ಕಡೆ ಇಂಜನ್,
ಅಲ್ಲ, ಈಗ ಮೆಮೊ ಟ್ರೈನ್
ಆ ಮೆಮೊ ಟ್ರೈನ್ ಹತ್ರಲ್ಲ, ಆ ಟೈಪ್ ಟ್ರೈನ್ ಓಡಿಸ್ಬಿಟ್ರೆ ನಮ್ಗೆ ಸಮಸ್ಯೆನೂ ಬರೋಂಗಿಲ್ಲ, ಅವ್ರಿಗೂ ಸಮಸ್ಯೆ ಬರೋಂಗಿಲ್ಲ. ಈಗ ಅರ್ಧ ತಾಸು ಇಲ್ಲೇ, ಅರ್ಧ ತಾಸು ಹುಬ್ಳಿ ಅಂದ್ರೆ ಒಂದು ತಾಸು, ಅದರ ಬದಲಾಗಿ ಇಲ್ಲಿ 10 ನಿಮಿಷ ಅಲ್ಲಿ 10 ನಿಮಿಷ ಅಂದ್ರೆ 40 ನಿಮಿಷ ಉಳಿತೈತಿ. ಹಾಂ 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 ಕರೆಕ್ಟ್ ಅದಲ್ಲ ಅಣ್ಣ ಸರ್. ಇಲ್ಲ ಬೇರೆ ಆಲ್ಟರ್ನೇಟಿವ್ ಇಲ್ಲ. ನಾವೆಲ್ಲ ಕೈ ಕಟ್ಕೊಂಡು ಕುಂತೀವಿ ಅಂದ್ರೆ ಎಲ್ಲ ಗಾಡಿ ಕೆಚ್ಕೊಂಡು ಹೋಗ್ತಾರೆ. ಈಗ ಮುಂದೆ ಏನೈತೆ ಅಂದ್ರೆ ಹೊಸಪೇಟೆಯಿಂದನೂ ಸಾಕಷ್ಟು ಗಾಡಿಗಳು ಬೆಂಗಳೂರು ಸೈಡ್ ಹೊಂಟವು. ಅವು ಗಾಡಿಗಳು ಸಹಿತ ಇಲ್ಲಿಂದ ಬರ್ಲಾರ್ದಾಗ ಅಲ್ಲಿಂದ ಅಲ್ಲೇ ಉಳಿಸುವಂಥ ಪರಿಸ್ಥಿತಿನೂ ಬಂದರೂ ಬರ್ಬೋದು.
ಹಂಪಿ ಎಕ್ಸ್ಪ್ರೆಸ್ಸು ಅವೇನು ಅದಾವಲ್ಲ, ಬ್ಯಾಡ ಸರಿ ಅಂತ ಹೊಸಪೇಟೆಯಿಂದನ ಡೈವರ್ಟ್ ಮಾಡಿದ್ರೆ ಏನು ಮಾಡ್ತಾರೆ? ನಾವು ಯಾರೂ ಕೇಳಲಿಲ್ಲ ಅಂದ್ರೆ ಅವಕ್ಕೂ ಕೈ ಹಾಕ್ತಾರೆ. ಅದಕ್ಕೆ ಹಂಗೆ ಆಗಬಾರ್ದು ಅನ್ನೋ ನಿಟ್ಟಿನೊಳಗೆ ನಾವು ನಮ್ಮ ಹೋರಾಟವನ್ನು ಮಾಡಾಕತ್ತೀವಿ. ರೈಲ್ವೆ ಸಚಿವರಿಗೆ ಕನ್ವಿನ್ಸ್ ಮಾಡ್ತೀವಿ, ನಮ್ಮ ಸಂಸದರಿಗೂ ನಾವು ಕನ್ವಿನ್ಸ್ ಮಾಡ್ತೀವಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಕನ್ವಿನ್ಸ್ ಮಾಡಿ ಒಟ್ಟಾರೆ ಈಗ ಸದ್ಯ ಇರ್ತಕ್ಕಂಥ ಗಾಡಿಗಳು ಇಲ್ಲೇ ಇರಬೇಕು, ಆ ಕಡೆ ಡೈವರ್ಟ್ ಆಗಬಾರ್ದು ಅನ್ನೋದು ನಮ್ಮದು ಮುಖ್ಯ ಬೇಡಿಕೆ. ನಮ್ಗೆ ಹೇಳಿದ್ರು GM DRM ಕೂಡ ಹೊಸದಾಗಿ ಏನಾದ್ರು ಟ್ರೈನ್ ಆದ್ರೆ ನಿಮ್ಮಲ್ಲಿ ಪ್ಲಾಟ್ಫಾರ್ಮ್ ಇರೋ 3 ಅದಾವು, ನಮ್ಗಲ್ಲಿ ಪ್ಲಾಟ್ಫಾರ್ಮ್ ಸಿಗೋದಿಲ್ಲ, ನಾವು ಬೈಪಾಸ್ ಮ್ಯಾಗ ಓಡಿಸ್ತೀವಿ ಸ್ಪೆಷಲ್ ಟ್ರೈನ್ ಅಂತ ಅವ್ರು ಹೇಳಿದ್ರು. ಅದು
ಈ ಸ್ಪೆಷಲ್ ಟ್ರೈನ್ ಅಲ್ಲ ಸರ್, ಈಗ ಅವ್ರು ಇದು ನಿರ್ಣಯ
ಹೌದು ಹೌದು ಹೌದು, ಹಾಂ, ಅವ್ರ ಉದ್ದೇಶ ಅದು. ನೀವು ಸ್ಪೆಷಲ್ ಟ್ರೈನ್ ಓಡಿಸೋಕೆ ನಮ್ದೇನು ಅಭ್ಯಂತರ ಇಲ್ಲ. ಓಡಿಸ್ಯಾರ ಮೊನ್ನೆ ಡಿಸೆಂಬರ್ ಕ್ರಿಸ್ಮಸ್ಸಕ್ಕೆ ಸ್ಪೆಷಲ್ ಟ್ರೈನ್ ಓಡಿಸ್ಯಾರ, ನಾಳೆ 1ನೇ ತಾರೀಕಿಗೆ ಓಡಿಸ್ತಾರೆ, ಅದೇನು ನಮ್ಗೆ ಸಂಬಂಧ ಇಲ್ಲ. ಈಗ ಒಟ್ಟಾರೆ 30 ಗಾಡಿಗಳೇನು ಗದಗ್ಗೆ ಅವ್ರು ಮಾಡಲಿ, ಹೊಸ ಟ್ರೈನ್ ಮಾಡಲಿಲ್ಲ, ನಮ್ಗೆ ಇನ್ನೂ 2 ಪ್ಲಾಟ್ಫಾರ್ಮ್ ಕೊಡ್ಬೇಕು ಅವರು.
ಓಡಿಸ್ಬೋದು.
ನೀವು ಆ ಲೋಕೋಮೋಟಿವ್ ಟ್ರೈನ್ ಮಾಡಿಬಿಟ್ರೆ ಸಮಸ್ಯೆನೇ ಇಲ್ಲ, 5 ನಿಮಿಷ ಟ್ರೈನ್ ಹೋಗ್ಬಿಡ್ತೈತೆ ಬಂದು, ಹೌದಲ್ಲ ಸರ್? ಅದಕ್ಕೆ ಲೋಕದೇ ಭಾರತ್ ಟ್ರೈನ್ ಗದಗ ಮ್ಯಾಗ ಓಡಿಸ್ರಿ ಅಂತ ಬರ್ದೀವಿ ಸರ್. ಅದು ಇನ್ನೂ ಅದಕ್ಕೆ ರೆಸ್ಪಾನ್ಸ್ ಬಂದಿಲ್ಲ. ಅದಕ್ಕೆ ನಾಳೆ ಸೋಮಣ್ಣವ್ರ ಕಡೆ ಹೋದಾಗ ಅದನ್ನೊಂದು ಪ್ರಪೋಸಲ್ ಇಡ್ತೀವಿ, ಒಂದೇ ಭಾರತ್ ಟ್ರೈನ್ ಅಂದ್ರೆ ನಮ್ಮ ಭಾಗಕ್ಕೂ ಅನುಕೂಲ ಆಗ್ತೈತಿ. ಇದು ವ್ಯಾಪಾರಿಕ ಕೇಂದ್ರ ಹೌದು, ಪ್ರವಾಸಿ ಕೇಂದ್ರ ಹೌದು, ಜಿಲ್ಲಾ ಕೇಂದ್ರ ಹೌದು, ಮತ್ತು 3-4 ಜಿಲ್ಲೆಗಳಿಗೆ ಕನೆಕ್ಟಿವಿಟಿ ಕೊಡ್ತಕ್ಕಂಥ ಸೆಂಟ್ರಲ್ ಪ್ಲೇಸ್ ಐತಿ ಗದಗ.